enantheeri?
enantheeri?
ನಮಸ್ಕಾರ. ಶ್ರೀ ಗುರುದೇವದತ್ತ. ಸಾಮಾನ್ಯವಾಗಿ ದೇವಾಲಯಗಳು ಅಂತ ಹೇಳಿದ್ರೆ ಅದು ಕೇವಲ ಶ್ರದ್ಧಾ ಕೇಂದ್ರಗಳಲ್ಲ. ಹಿಂದಿನ ಕಾಲದಲ್ಲಿ ದೇವಾಲಯಗಳು ಅಂತ ಹೇಳಿದ್ರೆ ಅದು ಕೇವಲ ದೇವಸ್ಥಾನ ಅಥವಾ ದೇವರ ಪೂಜೆಗಷ್ಟೇ ಸೀಮಿತವಾಗಿಲ್ಲದಲ್ಲೇ ಅಲ್ಲಿ ವೇದ, ಆಗಮ, ಅದಲ್ಲದೆ ಸಂಗೀತ, ಸಾಹಿತ್ಯ, ಕಲೆ, ನೃತ್ಯ ಈ ರೀತಿ 64 ವಿದ್ಯೆಗಳನ್ನು ಕಲಿಸುವಂಥ ಒಂದು ಶ್ರದ್ಧಾ ಕೇಂದ್ರವಾಗಿತ್ತು. ಅದೇ ರೀತಿ ಈಗ ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿರುವ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲೂ ಸಹ ಶ್ರೀ ಸನಾತನ ವೇದ ಪಾಠಶಾಲೆ ಕಳೆದ 7-8 ವರ್ಷಗಳಿಂದಲೂ ನಡೆದುಕೊಂಡು ಬರ್ತಿದೆ. ಕೇವಲ ಇಲ್ಲಿ ವೇದಬ್ರಹ್ಮ ಶ್ರೀ ಹರೀಶ್ ಶರ್ಮಾರವರ ಸಾರಥ್ಯದಲ್ಲಿ ಸುಮಾರು 7-8 ವರ್ಷಗಳಿಂದಲೂ ವಿದ್ಯಾರಣ್ಯಪುರದ ಸುತ್ತಮುತ್ತಲಿನ ಆಸ್ತಿಕ ಬಂಧುಗಳಿಗೆ ವೇದ ಪಾಠವನ್ನು ಹೇಳಿಕೊಡುತ್ತಿದ್ದಾರೆ. ಈ ಸನಾತನ ವೇದ ಪಾಠಶಾಲೆಯಲ್ಲಿ ಕೇವಲ ವೇದವಲ್ಲದೆ ಜ್ಯೋತಿಷ, ಸಂಸ್ಕೃತ, ಯೋಗಾಸನ, ಇತ್ತೀಚೆಗೆ ಸಂಗೀತ ಮತ್ತು ಸಂಗೀತ ವಾದ್ಯಗಳನ್ನು ಹೇಳಿಕೊಡುವಂತಹ ಕಾರ್ಯಕ್ರಮಗಳನ್ನು ಸಹ ಆರಂಭಿಸಿಕೊಳ್ಳಲಾಗಿದೆ. ಇದಷ್ಟೇ ಅಲ್ಲದೆ ಲೋಕ ಕಲ್ಯಾಣಾರ್ಥವಾಗಿ ಮತ್ತು ಅನ್ಯೋನ್ಯ ಸಹಾಯಾರ್ಥವಾಗಿ ಕಳೆದ 5 ವರ್ಷಗಳಿಂದಲೂ ವಿವಿಧ ಹೋಮ ಹವನಾದಿಗಳನ್ನು ಮಾಡಿಕೊಂಡು ಬರಲಾಗ್ತಿದೆ. ಕರೋನಾ ಮುಗಿದ ನಂತರ ಮೊದಲನೆಯದಾಗಿ ಶ್ರೀ ಮಹಾರುದ್ರಯಾಗ ನಡೆದರೆ, ಎರಡನೆಯದಾಗಿ ಲಲಿತಾ ಸಹಸ್ರನಾಮ ಹೋಮ, ಮೂರನೆಯದು ಶ್ರೀ ರಾಮತಾರಕ ಯಜ್ಞ, ಹೋದ ವರ್ಷ ಲಕ್ಷ ಮೋದಕ ಮಹಾಗಣಪತಿ ಯಜ್ಞ ನಡೆದರೆ ಈ ವರ್ಷ ಸದ್ಗುರು ಯಜ್ಞ. ಸಾಧಾರಣವಾಗಿ ನಾ ಹೇಳಿದಂಥ ಮೊದಲ 4 ಯಜ್ಞ ಅಥವಾ ಹೋಮಗಳನ್ನು ಎಲ್ಲರೂ ಕೇಳಿರ್ತೀವಿ. ಆದರೆ ಈ ಸದ್ಗುರು ಯಜ್ಞ ಅನ್ನೋದು ಒಂದು ಬಹಳ ರೀತಿಯ ವಿಶಿಷ್ಟವಾಗಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಯಾವಾಗಲೂ ಗೊತ್ತಿದೆ, ಮುಂದೆ ಯಾವುದೇ ಒಂದು ಕೆಲಸ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಮುಂದೆ ಒಂದು ಗುರಿ ಇರಬೇಕಂತೆ, ಹಿಂದೆ ಒಬ್ಬ ಗುರು ಇರಬೇಕಂತೆ. ಅಂದರೆ ಮುಂದೆ ಒಂದು ದಿಟ್ಟವಾದ ಗುರು ಇರಬೇಕು, ಮುಂದೆ ಒಂದು ಸ್ಪಷ್ಟವಾದ ಗುರಿ ಇರಬೇಕು, ಹಿಂದೆ ಒಬ್ಬ ದಿಟ್ಟ ಗುರು ಇರಬೇಕು ಅಂತ ಹೇಳ್ತಾರೆ. ಹಾಗೆ ನಾವು ಏನೇ ಕೆಲಸ ಮಾಡಬೇಕಿದ್ರೂ ಅಲ್ಲಿ ಗುರುವಿನ ಅನುಗ್ರಹ ನಮಗೆ ಅಗತ್ಯ ಇದ್ದೇ ಇರುತ್ತೆ. ಹಾಗೆ ನಮ್ಮ ಸಂಸ್ಕೃತದಲ್ಲೂ ಇದೆ, ತೇರವಿನ ತೃಣಮಪಿನ ಚಲತಿ ಅಂತ ಹೇಳ್ತಾರೆ. ಅಂದರೆ ಭಗವಂತನ ಅನುಗ್ರಹ ಇಲ್ದಲೆ ಒಂದು, ಅಂದರೆ ಗುರುವಿನ ಅನುಗ್ರಹ ಇಲ್ದಲೆ ಒಂದು ಹುಲ್ಲುಕಡ್ಡಿಯೂ ಸಹ ಆ ಕಡೆ ಈ ಕಡೆ ಅಲುಗಾಡಲಾರ್ದು ಅಂತ ಹೇಳ್ತಾರೆ.
ಅದಕ್ಕೆ ಅಲ್ವೇ ನಾವು ಯಾವಾಗಲೂ ಹೇಳಬೇಕಿದ್ರೆ ಪ್ರತ್ಯಕ್ಷ ದೇವತೆ ಆದ ತಂದೆ ತಾಯಿಗಳಿಗೆ ಹೇಳಬೇಕಿದ್ರೆ ಮಾತೃದೇವೋಭವ, ಪಿತೃದೇವೋಭವ ಅಂತ ಹೇಳಿದ ಮೇಲೆ ಮೂರನೇದಾಗಿ ನಾವು ಆಚಾರ್ಯ ದೇವೋಭವ ಅಂತ ಹೇಳ್ತೀವಿ. ಹಾಗೆ ನಮ್ಮ ಗುರುಗೆ ಮೂರನೇ ಸ್ಥಾನದಲ್ಲಿ ಕೊಟ್ಟಿದ್ದು ನಮ್ಮ ಜೀವನದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ, ನಮ್ಮ ಹಿಂದೂಗಳ ಜೀವಮಾನದಲ್ಲಿ ಮೂರನೇ ಸ್ಥಾನವನ್ನು ಗುರುಗಳಿಗೆ ಕೊಟ್ಟಿದ್ದೀವಿ. ಇಂಥ ಗುರುಗಳು ಅಂತ ಹೇಳಿದ ತಕ್ಷಣವೇ ನಮಗೆ ಗುರು ಅಂದ ತಕ್ಷಣ ಥಟ್ ಅಂತ ಜ್ಞಾಪಕ ಬರದೆ ಗುರು ದತ್ತಾತ್ರೇಯರು. ಅದೇ ರೀತಿ ಇತ್ತೀಚಿನ ಕಾಲದಿನಗಳಲ್ಲಿ ಶಿರಡಿ ಸಾಯಿಬಾಬಾನು ಸಹ ನಮಗೆ ಗುರು ಅಂತ ಬರ್ತಾರೆ. ಹಾಗಾಗಿ ವಿದ್ಯಾರಣ್ಯಪುರದ ಶಿರಡಿ ಸಾಯಿಬಾಬಾ ಮತ್ತು ಗಣೇಶ ಈ ದೇವಸ್ಥಾನದ ಆಂಗಣದಲ್ಲಿ ನಡೆಯುತ್ತಿರುವ ಈ ಹೋಮಕ್ಕೆ ಈ ಬಾರಿ ಸದ್ಗುರು ಯಜ್ಞ ಅಂತ ಕರೆದು ಆ ಸದ್ಗುರು ಯಜ್ಞದಲ್ಲಿ ಗುರು ದತ್ತಾತ್ರೇಯರು ಮತ್ತು ಸಾಯಿಬಾಬರ ಅಷ್ಟೋತ್ತರ ಶತನಾಮಗಳನ್ನು ಇಲ್ಲಿ ಮಾಡುವಂಥ ಹೋಮ ಇರುತ್ತೆ. ಇದು 2 ದಿನಗಳ ಕಾಲ ನಡೆಯಿತು. ಜನವರಿ 25, 2025ರ ಶನಿವಾರ ಸಂಜೆ 4 ಗಂಟೆಗೆ ಗುರುಪ್ರಾರ್ಥನೆ, ಮಹಾಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹ ಮತ್ತು ಸಂಕಲ್ಪದೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. ಒಂದು ಕಡೆ ಗುರುಗಳು ಅಲ್ಲಿ ಪೂಜೆ ನಡೆಸ್ತಿದ್ರೆ, ಮತ್ತೊಂದು ಕಡೆಗೆ ನಮ್ಮ ಸನಾತನ ವೇದ ಪಾಠಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಂದ ವೇದ ಪಠಣ ಇತ್ತು. ಒಂದು ಕಡೆ ವೇದ ಪಠಣ ಆಗ್ತಿದ್ರೆ ಮತ್ತೊಂದು ಕಡೆ ಸತ್ಯನಾರಾಯಣ ಪೂಜೆ ಏಕಕಾಲದಲ್ಲಿ ಎರಡೂ ಸಹ ಅತ್ಯುತ್ತಮವಾಗಿ ನಡೆಯಿತು. ಹಿಂದಿನ ಕಾಲದಲ್ಲಿ ನಮ್ಗೆ ಏನಂತ ಹೇಳಿದ್ರೆ ಭಗವಂತನ ನಮ್ಮ ಅನುಗ್ರಹ ಮಾಡ್ಕೊಳ್ಬೇಕಿದ್ರೆ ಭಜನೆ ರೂಪದಲ್ಲಿ ಮಾಡ್ತಾ ಇದ್ವಿ. ಅದಕ್ಕೆ ಈಗ ಅದನ್ನು ಸತ್ಸಂಗ ಅಂತ ಕರೀತಾರೆ. ಈ ಸತ್ಸಂಗ ಏನಂತ ಹೇಳಿದ್ರೆ 6:15 ಸತ್ಯನಾರಾಯಣ ಪೂಜೆಯ ಪೂರ್ತಿ ಆದಮೇಲೆ ಸತ್ಸಂಗ ಶುರುವಾಯಿತು. ಶ್ರೀ ಪರಮಪೂಜ್ಯ ಗುರುಗಳಾದಂಥ ಶ್ರೀ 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 ರವಿಶಂಕರ್ ಆಶ್ರಮದ ಅವರ ಶಿಷ್ಯಂದ್ರಾದಂಥ ಆರ್ಟ್ ಆಫ್ ಲಿವಿಂಗ್ ಶಿಷ್ಯರಾದಂಥ ಶ್ರೀ ಸಂದೀಪ್ ಶರ್ಮಾ ಮತ್ತು ಅವರ ತಂಡದವರಿಂದ ನಡೆದಂತಹ ಸತ್ಸಂಗ ನಿಜಕ್ಕೂ ಅಮೋಘವಾಗಿತ್ತು. ಅಮೋಘ ಅಂತ ಹೇಳಿದ್ರೆ ಯಾವ ರೀತಿ ಎಷ್ಟು ಚೆನ್ನಾಗಿತ್ತಪ್ಪ ಅಂತ ಹೇಳಿದ್ರೆ, ನೆರೆದಿದ್ದ ಎಲ್ಲ ಭಕ್ತಾದಿಗಳನ್ನು ತುಂಬ ಮನೆಗಳನ್ನು ಅವ್ರನ್ನ ತುಂಬಿಸ್ಬಿಟ್ರು. ಮತ್ತು ಯಾವಾಗಲೂ ಸಂಗೀತ ಅನ್ನೋದಿದೆಯಲ್ಲ, ಅದು ನಮಗೆ ಅರಿವಿಲ್ಲದಂತೆ ನಮ್ಮನ್ನೇ ಕುಣಿಸ್ಬಿಡತ್ತೆ ಅನ್ನೋದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿಯಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗಲಾರದು. ಆರಂಭದಲ್ಲಿ ಶಾಂತ ರೀತಿಯಲ್ಲಿ ಎಲ್ಲರ ಭಕ್ತಿ ಭಾವನೆಗಳಿಂದ ಶುರುವಾಗಿದ್ದು, ನಂತರ ಕಡೆ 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 ಕಡೆಯಲ್ಲಿ ಎಲ್ಲಿವರೆಗೂ ಆಯ್ತು ಅಂತ ಹೇಳಿದ್ರೆ ಒಂದು ಹಾಡು, ಇನ್ನೊಂದು ಹಾಡು, ಇನ್ನೊಂದು ಹಾಡು, ಮತ್ತೊಂದು ಹಾಡು ಅಂತ ಹೇಳ್ತಾ, ಮಗದೊಂದು ಹಾಡು ಅಂತ ಹೇಳ್ತಾ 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 ಹೋಗಿ ನಾವು ಏನು ನಿಗದಿತ ಸಮಯ ಅಂದ್ಕೊಂಡಿದ್ವಿ ಅದಕ್ಕಿಂತ ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಹೆಚ್ಚಾದರೂ ಸಹ ಕಿಕ್ಕಿರಿದು ಜನ ತುಂಬಿಕೊಂಡಿದ್ರು. ಬರೀ ಕಿಕ್ಕಿರಿದು ಜನ ತುಂಬಿಕೊಂಡಿರೋದಷ್ಟೇ ಇಲ್ದಲೆ ಎಲ್ಲರೂ ಸಹ ಕುಳಿತಲ್ಲೇ ಅವರು ತಮ್ಮ ಹೆಜ್ಜೆಗಳನ್ನು ಹಾಕ್ಕೊಳ್ತಾ ಬಂದರು. ಕಡೆಗೆ ತಡಿಲಾರ್ದಲೆ ನಮ್ಮ ಪಾಠಶಾಲೆಯ ಎಲ್ಲ ವಿದ್ಯಾರ್ಥಿನಿಯರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಅವರು ಕೋಲಾಟ ಆಡ್ತು ಅಂತ ಹೇಳಿದ್ರೆ, ಬೇರೆ ಮಿಕ್ಕಿದವರೆಲ್ಲನೂ ಸಹ ಅವರು ಹಾಡಿದಂಥ ಸಂದೀಪ್ ಶರ್ಮಾ ಅವರ ಮತ್ತು ತಂಡದವರು ಹಾಡಿದಂಥ ಸತ್ಸಂಗಗಳಿಗೆ ಮನಮುಚ್ಚಿ ಮತ್ತು ಮನಸ್ಸು ಪೂರ್ತಿ ಒಂದು ನೃತ್ಯ ಮಾಡಿ ಆ ದೇವರಿಗೆ ತಮ್ಮ ನೃತ್ಯ ಸೇವೆಯನ್ನು ಸಹ ಅರ್ಪಣೆ ಮಾಡಿದ್ದು ಅತ್ಯುತ್ತಮವಾಗಿತ್ತು.
ನಾರಾಯಣಿ ಹಿಮವಂತಗಿರಿಯ ಕುಮಾರಿ.
ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ.
ಓ
ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ.
ಭವಾನಿ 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 ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತಗಿರಿಯ ಕುಮಾರಿ.
ಕುಮಾರಿ.
ಅಂಬಾ ಜಗದಂಬ ಜಯ ಜಯ ಅಂಬಾ ಜಗದಂಬ.
ಉಮಾ ಕಾತ್ಯಾಯನಿ ಗೌರಿ.
ಅಂಬಾ ಜಗದಂಬ ಜಯ ಜಯ ಅಂಬಾ ಜಗದಂಬ. ಅಂಬಾ ಜಗದಂಬ ಜಯ ಜಯ ಅಂಬಾ ಜಗದಂಬ.
ಅಂಬಾ ಜಗದಂಬಾ ಜಯ ಜಯ ಅಂಬಾ ಜಗದಂಬಾ.
ಅಂಬಾ ಜಗದಂಬ ಗೋಪಿ ಗೋಪಾಲ.
ಗೋಪಾಲ ಗೋಪಾಲ ಶ್ಯಾಮ ಗೋಪಾಲ.
ಗೋಪಾಲ ಗೋಪಾಲ ಶ್ಯಾಮ ಗೋಪಾಲ.
ಗೋಪಾಲ ಗೋಪಾಲ ಶ್ಯಾಮ ಗೋಪಾಲ. ನಂದನ ಸುಂದರ ವೇಣುಗೋಪಾಲ.
ದೇವಕಿ ನಂದನ ಸುಂದರ ವೇಣುಗೋಪಾಲ.
ರಾಧೆ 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 ಗೋಪಾಲ.
ರಾಧೆ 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 ರಾಧೆ.
ರಾಧೆ ಗೋಪಾಲ.
ರಾಧೆ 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 ಗೋಪಾಲ.
ಗೋಪಾಲ ಗೋಪಾಲ ಗೋಪಾಲ.
ಗೋಪಾಲ ಗೋಪಾಲ ಗೋಪಾಲ.
ಗೋಪಾಲ ಗೋಪಾಲ ವೇಣುಗೋಪಾಲ.
ಗೋಪಾಲ Gopala Venugopala.
ಜಯ ಜಯ ವಿಠಲೇ ಹರಿ ನಾರಾಯಣ, ಪಾಂಡುರಂಗ ವಿಠಲೇ ಹರಿ ನಾರಾಯಣ, ಭಜೋ ನಾರಾಯಣ ಶ್ರೀಮನ್ನಾರಾಯಣ, ಭಜೋ ನಾರಾಯಣ ಶ್ರೀಮನ್ನಾರಾಯಣ, ಶ್ರೀಮನ್ನಾರಾಯಣ ಸತ್ಯನಾರಾಯಣ ಶ್ರೀಮನ್ನಾರಾಯಣ ಹರಿ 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 ಬೋಲ್ ಹರಿ ಬೋಲ್ ಹರಿ ಬೋಲ್ ಹರಿ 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 ಬೋಲ್ ಹರಿ ಬೋಲ್ ಹರಿ ಬೋಲ್ ಹರಿ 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 ಬೋಲ್ ಹರಿ ಬೋಲ್ ಹರಿ ಬೋಲ್. ವಿಠಲ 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 ವಿಠಲ. ಜಯ ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ ಜೈ ಜೈ ಹನುಮಾನ್ ಆಂಜನೇಯ ಬಲ ಭೀಮ ವರ ಅತುಲಿತ ಬಲಧಾಮ ಜೈ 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 ಹನುಮಾನ್ ಜೈ ಗುರು ಜೈ ಜೈ ಪವಮಾನ ಜೈ ಜೈ ಹನುಮಾನ್ ಜೈ ಗುರು ಜೈ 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 ಹನುಮಾನ್ ಜೈ ಗುರು ಜೈ ಜೈ ಪವಮಾನ ಜೈ ಜೈ ಹನುಮಾನ್ ಜೈ ಗುರು ಜೈ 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 ಹನುಮಾನ್ ಜೈ ಗುರು ಜೈ ಜೈ ಪವಮಾನ ಜೈ ಜೈ ಹನುಮಾನ್ ಜೈ ಗುರು ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿ ರಾಮ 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 ರಾಮ. ಬೋಲೋ ಸೀತಾಪತಿ ರಾಮಚಂದ್ರ ಮಹಾರಾಜ ಕಿ.
ಹುಟ್ಟೋದ್ರಿಂದ ಹಿಡಿದು ಕೊನೆಗೆ ಎಲ್ಲಿವರೆಗೂ ಬಂತು ಅಂತ ಹೇಳಿದ್ರೆ, ಹೇಳ್ತೀವಲ್ಲ ಹೆಣ್ಣು ಕುಣಿಸ್ತಾಳೆ ಅಂತ. ಹಾಗೆ ನೋಡಿ, ಹೆಣ್ಣು ಕುಣಿತಾ ಇದ ತಕ್ಷಣ ಅವ್ರ ಯಜಮಾನ್ರು ಶುರು ಮಾಡ್ಬಿಟ್ರು, ನಾನೇನ್ ಕಡಿಮೆ ಅಂತ ಅಲ್ವಾ? ಸೊ ಏನಂತ ಹೇಳ್ತಾರೆ, ಹೆಣ್ಣು ಕುಣಿಸ್ತಾಳೆ ಅಂದ್ರೆ ಇಲ್ಲೇ ಇದು. ಆಗ ಸಂಗೀತ ಅನ್ನೋದು ಮಾಧುರ್ಯ, ಆ ತಾಳ ಇದೆ. ಆ ಭಾರತ ಎಲ್ಲಪ್ಪ ಇದೆ ಅಂತಂದ್ರೆ ಅದು ಇಲ್ಲೇ ಇದೆ. ಇವತ್ತು ನಮ್ಮ ಕಣ್ಣ ಮುಂದೆ ಜ್ವಲಂತವಾಗಿ ನೋಡ್ತಾ ಇದ್ದೀವಿ. ಹಾಗಾಗಿ ಒಂದು ಸನಾತನ ವೇದ ಪಾಠಶಾಲೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಇದು ಕಡೆಯ ಒಂದು ಹಾಡು. ಇಂತಹ ಕಾರ್ಯಕ್ರಮ ಇರಬೇಕಿದ್ರೆ ಹಿಂದೂಗಳನ್ನ ಜಾಗೃತಗೊಳಿಸಬೇಕು ಅಂತ ಹೇಳಿದ್ರೆ ಯಾರಾದರೂ ಒಬ್ಬ ನಾಯಕ ಇರಬೇಕು ಅಂತ ನಾವು ಹಿಂದೂ ನಾಯಕರುಗಳನ್ನ ಕರೆಯೋದಕ್ಕೆ ಪ್ರಯತ್ನ ಪಟ್ವಿ. ಆದರೆ ಕುಂಭಮೇಳದ ಮಹಾಪ್ರಯಾಗದಲ್ಲಿ ಕುಂಭಮೇಳ ನಡೀತಿದ್ರಿಂದ ಬಹಳಷ್ಟು ಹಿಂದೂ ನಾಯಕರುಗಳು ಈಗಾಗಲೇ ಕುಂಭಮೇಳದಲ್ಲಿ ಇದ್ದಿದ್ರಿಂದ ನಾವು ಪುನೀತ್ ಕೆರೆಹಳ್ಳಿಯವರ ಕಡೆಯೇ ನಿಮಿಷದಲ್ಲಿ ನಾವು ಪುನೀತ್ ಕೆರೆಹಳ್ಳಿ ಅವ್ರನ್ನ ಕರೆದ್ವಿ. ಕಾರ್ಯಕ್ರಮಕ್ಕೆ ಬರೋಕ್ಕಾಗತ್ತಾ ಅಂತ ಕೇಳಿದಾಗ ತುಂಬ ಹೃದಯದಿಂದ ತುಂಬ ಸಂತೋಷದಿಂದ ನಮ್ಮ ಕೇವಲ ಒಂದು ವಾಟ್ಸಪ್ ಕರೆಗೆ ಹೋಗ್ಬಿಟ್ಟು ಅವರು ಕಾರ್ಯಕ್ರಮಕ್ಕೆ ಏನು ನಿಗದಿತ ಸಮಯಕ್ಕೆ ಬಂದರು. ನಿಗದಿತ ಸಮಯಕ್ಕೆ ಬರೋದಷ್ಟೇ ಇಲ್ಲದೆ ನಮ್ಮ ಕಾರ್ಯಕ್ರಮದಲ್ಲಿ ಸತ್ಸಂಗ ನಡೀತಾ ಇದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸತ್ಸಂಗನ ಅನುಭವಿಸಿ ಮನಸಾರೆ ಅನುಭವಿಸಿ ತಮ್ಮ ದಿಕ್ಸೂಚಿ ಭಾಷಣವನ್ನ ಮಾಡಿ ಅಲ್ಲಿದ್ದಂಥ ನೆರೆದಿದ್ದಂಥ ಒಂದು ಏನು ಸಹಸ್ರಾರು ಜನ ನೂರಾರು ಜನರಿದ್ದಲ್ಲ, ಆ ನೂರಾರು ಜನರಿಗೆ ಹಿಂದೂ ಯಾವ ರೀತಿ ಇರಬೇಕು, ತಮ್ಮ ಹೋರಾಟಗಳು ಯಾವ ರೀತಿ ಇದೆ, ತಮ್ಮ ಹೋರಾಟಗಳಿಗೆ ಹಿಂದೂಗಳು ಯಾವ ರೀತಿ ಭಾಗಿಯಾಗಬೇಕು ಅನ್ನೋದನ್ನ ತುಂಬ ಮನಸ್ಸೋ ಇಚ್ಛೆ ಹೇಳಿದ್ರು. ಅದು ಸಹ ಎಲ್ಲರ ಮನಸ್ಸನ್ನ ಗೆದ್ದಿತ್ತು ಅಂತ ಹೇಳಿದ್ರು ತಪ್ಪಾಗಲಾರದು.
ಕಾರ್ಯಕ್ರಮದ ಮುಖಾಂತರ ನಾವು ಗೌರವವನ್ನು ಸಲ್ಲಿಸಿದ್ದೀವಿ. ಯಾರಿಗಾಗಿ ಗೌರವವನ್ನು ಸಲ್ಲಿಸಿದ್ದೇವೆ? ಯಾರಿಗೆ ನಾವು ಋಣಿಯಾಗಿದ್ದೇವೆ? ಈ ಕಾರ್ಯಕ್ರಮದ ಮುಖಾಂತರ ಯಾರಿಗೆ ನಾವು ಗೌರವ ಸಲ್ಲಿಸಿದ್ದೇವೆ ಅಂದ್ರೆ, ನಮಗೆ ಸ್ವಾತಂತ್ರ್ಯವನ್ನು ಕೊಟ್ರಲ್ಲ, ನಮಗಾಗಿ ಬಲಿದಾನವಾದ್ರಲ್ಲ, ರಾಷ್ಟ್ರಕ್ಕಾಗಿ. ಈ ರಾಷ್ಟ್ರ ಮುಂದೊಂದು ದಿನ ತನ್ನ ತನವನ್ನು ಉಳಿಸ್ಕೊಳ್ಳುತ್ತೆ, ತನ್ನ ತನದಲ್ಲಿ ಬದುಕತ್ತೆ, ಆ ತನವನ್ನು ಉಳಿಸ್ಕೊಂಡು ಬದುಕತ್ತೆ ಅಂತ ಹೇಳಿ ಬಲಿದಾನವಾದ್ರಲ್ಲ, ಅವರಿಗೆ ಈ ಕಾರ್ಯಕ್ರಮದ ಮುಖಾಂತರ ನಾವು ಗೌರವವನ್ನು ಅರ್ಪಿಸ್ತಾ ಇದ್ದೇವೆ.
ಬಹಳ ಒಂದು ಅತ್ಯದ್ಭುತವಾದಂತಹ ಕಾರ್ಯಕ್ರಮ ಮತ್ತು ಕಾಕತಾಳೀಯವಾಗಿ ಅಲ್ಲಿ ಪೇಜಾವರ ಶ್ರೀಗಳು ಕರೆ ಕೊಟ್ಟಂತಹ ದಿನವೇ, ಆ 25ರ ದಿನವೇ ಇಲ್ಲೂ ಕೂಡ ಅಂದರೆ ದೀರ್ಘವಾಗಿ ಸತತವಾಗಿ ಪ್ರತಿ ವರ್ಷ ಕೂಡ ಸನಾತನ ವೇದ ಪಾಠಶಾಲೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬಂದಿದೆ. ಎಲ್ಲರಿಗೂ ಕೂಡ ವೇದಗಳನ್ನು ಪಾರಾಯಣ ಮಾಡಿಸುವಂಥದ್ದು, ಅನೇಕ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥ ಕೆಲಸವನ್ನು ಸನಾತನ ವೇದ ಪಾಠಶಾಲೆ ಮಾಡ್ಕೊಂಡು ಬಂದಿದೆ. ಅತ್ಯದ್ಭುತವಾದಂತಹ ಕಾರ್ಯ. ನಿಜಕ್ಕೂ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತರು ಕೂಡ ಒಂದೆರಡು ಗಂಟೆಗಳ ಕಾಲ ನಾವು ಏನು ಸತ್ಸಂಗದ ಕಾರ್ಯಕ್ರಮದಲ್ಲಿ ಕುಳಿತಿದ್ವಿ, ನಿಜಕ್ಕೂ ಕೂಡ ಬಹಳ ಒಂದು ಆಧ್ಯಾತ್ಮಿಕವಾಗಿ ನಮ್ಮನ್ನು ಬೆಸೆದುಕೊಂತು. ಭಕ್ತಿಯ ಪರಾಕಾಷ್ಠೆ ಎಷ್ಟಿತ್ತಂತಂದ್ರೆ ನಮಗೆ ನಾವು ಎಲ್ಲ ನೋವುಗಳನ್ನು ಮರೆತು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ಇವತ್ತು ಮತ್ತೆ ನಾಳೆ ಎರಡೂ ದಿನ ವಿದ್ಯಾರಣ್ಯಪುರದ ಈ ಸಾಯಿ ಮಂದಿರ ವಿದ್ಯಾರಣ್ಯಪುರ ಮತ್ತು ಗಣಪತಿ ವಿದ್ಯಾ ಗಣಪತಿ ಮಂದಿರದ ಬಳಿಯಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ನಾಳೆ ಕೂಡ ಹೋಮ ಇದೆ, ಹವನ ಕಾರ್ಯಕ್ರಮ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದೇ ನಮಗೆ ಬಹಳ ಪುಣ್ಯ ಅಂತ ನಾನು ಭಾವಿಸ್ತೇನೆ. ನನ್ನನ್ನು ಕರೆದು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನನಗೆ ಮತ್ತಷ್ಟು ಕಾರ್ಯಕ್ಕೆ, ಗೋರಕ್ಷಣಾ ಕಾರ್ಯಕ್ಕೆ ಮತ್ತಷ್ಟು ಪುಷ್ಟಿ ನೀಡಿ ಮತ್ತಷ್ಟು ಶಕ್ತಿ ನೀಡಿದ ಹರೀಶ್ ಶರ್ಮಜಿ ಅವ್ರಿಗಾಗಿರ್ಬೋದು, ಶ್ರೀಕಂಠ ಶಾಸ್ತ್ರಿಗಳಿಗಾಗಿರ್ಬೋದು, ಎಲ್ಲರಿಗೂ ಕೂಡ, ಎಲ್ಲ ಇಡೀ ಈ ಸನಾತನ ವೇದ ಪಾಠಶಾಲೆಯ ಎಲ್ಲ ನನ್ನ ಸನ್ಮಿತ್ರರಿಗೂ ಕೂಡ ಮತ್ತು ಎಲ್ಲ ವಿದ್ವಾನ್ನರಿಗೂ ಕೂಡ, ಕಾರ್ಯಕರ್ತರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತಷ್ಟು ಕಾರ್ಯಗಳು ಹೀಗೆ ಸಾಗಲಿ, ನಿಮ್ಮೆಲ್ಲರ ಬೆಂಬಲ ಸದಾಕಾಲ ಗೋರಕ್ಷಕರ ಜೊತೆಗಿರಲಿ ಅಂತ ಕೇಳಿಕೊಳ್ಳುತ್ತೇನೆ.
ಇನ್ನು ಅವತ್ತಿನ ಸಂಜೆ ಮಹಾಮಂಗಳಾರತಿ ಎಲ್ಲ ಆದಮೇಲೆ ಎಲ್ಲರಿಗೂ ಪ್ರಸಾದ ವಿನಿಯೋಗ ಮಾಡುವ ಮುಖಾಂತರ ಮೊದಲನೇ ದಿನದ ಕಾರ್ಯಕ್ರಮ ಅಲ್ಲಿಗೆ ಮುಕ್ತಾಯವಾಗಿತ್ತು.
ದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಸಾಯಿನಾಥಾಯ ವಿದ್ಮಹೇ ಶಿರಡಿವಾಸಾಯ ಧೀಮಹಿ ತನ್ನಃ ಸಾಯಿ ಪ್ರಚೋದಯಾನಾಮೀಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮಾ ಶಿವೋ ಮೇ ಅಸ್ತು ಸದಾ ಶಿವೋ. ನಮಸ್ತೆ ಅಸ್ತು ಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯಯ ಶ್ರೀಮನ್ಮಹಾದೇವಾಯ ನಮಃ. ಆವಾಹಿತ ದೇವತಾಭ್ಯೋ ನಮಃ. ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ರಕ್ಷ ಇತಿ ರಮಣ ವರದ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ ಗೋವಿಂದ, ಶ್ರೀ ಮಹಾಗಣಪತಿ ಚಿಂತನ ಶ್ರೀ ಗುರುದೇವ ದತ್ತ. ಓಂ ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ. ಶಾಂತಿ ಶಾಂತಿ. ಹರಿ ಓಂ. ತತ್ಸರ್ವಂ ಶ್ರೀ ಗುರುನಾಥ.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?